ನಾನು ಅಮೆರಿಕಾದಲ್ಲಿ ಸ್ವಲ್ಪ ಸಮಯ ಇದ್ದೆ. ಅಲ್ಲಿನ ಜನರಿಗೆ ಗುರು ಎನ್ನುವ ಪದ ಇಷ್ಟ ಆಗೋದಿಲ್ಲ. ಅದಕ್ಕೆ ಕಾರಣ ಅದು 4 ಅಕ್ಷರಗಳ ಪದ ಅಂತ. ಅಲ್ಲಿನ ಜನರಿಗೆ 4 ಅಕ್ಷರ ಇರುವ ಬೇರೆ ಪದಗಳು ಪರವಾಗಿಲ್ಲ ಅವರಿಗೆ. ಒಬ್ಬ ಮಹಿಳೆ ನನ್ನ ಬಳಿ ಬಂದು ಕೇಳಿದ್ಲು, ನೀವು ಯಾಕೆ ಗುರು? ಈಗ ನೀವೆಲ್ಲರೂ ಇರುವ ಸ್ಥಿತಿ ಹೇಗಿದೆ ಎಂದರೆ, ನೀವು ಕಣ್ಣುಗಳನ್ನು ಬಿಟ್ಟಿದ್ದರೆ ಮಾತ್ರ ನಿಮ್ಮ ದೃಷ್ಟಿ ಓಡುತ್ತಿಲ್ಲ. ಬದಲಾಗಿ ನೀವು ಕಣ್ಣುಗಳನ್ನು ಮುಚ್ಚಿದರೂ ಸಹ ನಿಮ್ಮ ದೃಷ್ಟಿ ಓಡುತ್ತಿರುತ್ತದೆ. ನಿಮ್ಮ ರೆಪ್ಪೆಗಳ ಉದ್ದೇಶ ಏನು ಅಂದರೆ, ನೀವು ಕಣ್ಣುಗಳನ್ನು ಮುಚ್ಚಿದಾಗ ಜಗತ್ತು ನಿಮಗೆ ಕಾಣಬಾರದು. ರೆಪ್ಪೆಗಳ ಉದ್ದೇಶವೇ ಅದು. ನಿಮ್ಮ ಮನಸ್ಸಿನ ಮುಖ್ಯ ಮೂಲಭೂತ ಅಂಶಗಳು ನೆನಪು ಮತ್ತು ಕಲ್ಪನೆ. ಇವೆರಡೂ ಸಹ ನಿಯಂತ್ರಣ ತಪ್ಪಿದೆ ಎಂದು ಅರ್ಥ. ನೆನಪುಗಳನ್ನು ಹೇಗೆ ಬಳಸಬೇಕು ಎನ್ನುವುದು ನಿಮಗೆ ಗೊತ್ತಿಲ್ಲ. ಕಲ್ಪನೆಗಳನ್ನು ಹೇಗೆ ಬಳಸಬೇಕು ಎನ್ನುವುದು ಕೂಡ ನಿಮಗೆ ಗೊತ್ತಿಲ್ಲ. ನಿನ್ನೆ ಮತ್ತು ನಾಳೆಗಳ ಜೊತೆ ನೀವು ನರಳುವುದು ಇದೇ ಕಾರಣದಿಂದಲೇ. ನೆನಪು ಮತ್ತು ಕಲ್ಪನೆಗಳ ನಿಯಂತ್ರಣವನ್ನು ನೀವು ಕಳೆದುಕೊಂಡಿರುತ್ತೀರಾ. ನಿಮ್ಮ ನೆನಪುಗಳ ಮೇಲೆ ಮತ್ತು ಕಲ್ಪನೆಗಳ ಮೇಲೆ ನಿಮಗೆ ನಿಯಂತ್ರಣ ಇದ್ದಿದ್ದರೆ ನಿಮ್ಮ ಮನಸ್ಸನ್ನು ನೀವು ಯಾವ ರೀತಿಯಾಗಿ ಬಳಸಬಹುದಿತ್ತು? ಆ ರೀತಿ ಬಳಸುವ ಸಾಮರ್ಥ್ಯವನ್ನು ನೀವು ಈಗ ಕಳೆದುಕೊಂಡಿದ್ದೀರಿ. ಜೀವನದಲ್ಲಿ ಏನೋ ಒಂದು ಆಗುತ್ತಾ ಇದೆ. ಜೀವನೋಪಾಯಕ್ಕೆ ಏನು ಮಾಡಬೇಕು ಅದನ್ನು ನೀವು ಮಾಡುತ್ತಾ ಇದ್ದೀರಾ ಅಷ್ಟೇ, ಸರಿ ಅಲ್ವಾ? ನಿಮ್ಮ ಅಕ್ಕಪಕ್ಕದ ಮನೆಯವರಿಗಿಂತ ನೀವು ಚೆನ್ನಾಗಿ ಬದುಕುತ್ತಿದ್ದೀರಾ. ಅವರ ಹತ್ತಿರ ಮಾರುತಿ ಇದೆ, ನಿಮ್ಮ ಹತ್ತಿರ ಮರ್ಸಿಡಿಸ್ ಇದೆ. ನಿಮ್ಮ ಪ್ರಕಾರ ಇದೇ ನಿಮ್ಮ ದೊಡ್ಡ ಯಶಸ್ಸು. ಅಕಸ್ಮಾತ್ ನಾಳೆ ಮರ್ಸಿಡಿಸಿ ಬೆನ್ಸ್ ಕಾರನ್ನು ಎಲ್ಲರಿಗೂ ಹಂಚಿಬಿಟ್ಟರೆ ನೀವು ಆ ಕಾರನ್ನು ಹತ್ತೋದಿಲ್ಲ, ಹೌದಲ್ವಾ? ನೀವು ಮರ್ಸಿಡಿಸ್ ಕಾರನ್ನು ಕೊಂಡುಕೊಳ್ಳುವುದು ಅದರಲ್ಲಿರುವ ಆಧುನಿಕತೆಗೆ ಅಲ್ಲ, ನಿಮ್ಮ ಮನಸ್ಸಿನಲ್ಲಿ ಇರುವುದು ಒಂದೇ. ನಾನು ಒಮ್ಮೆ ರತನ್ ಟಾಟಾ ಅವರ ಜೊತೆ ಚರ್ಚೆ ಮಾಡ್ತಾ ಇದ್ದೆ. ಅವರು ವಾಹನಗಳನ್ನು ತಯಾರಿ ಮಾಡುತ್ತಾರೆ. ರತನ್ ಟಾಟಾ ಅವರಿಗೆ ಇಂಡಸ್ಟ್ರಿಗಿಂತ ವಾಹನಗಳು ತುಂಬ ಇಷ್ಟ. ಒಮ್ಮೆ ಅವರನ್ನು ಭೇಟಿ ಮಾಡಿದೆ. ನಾವಿಬ್ಬರು ಬಿಸ್ನೆಸ್ ಅಥವಾ ಆಧ್ಯಾತ್ಮದ ಬಗ್ಗೆ ಮಾತನಾಡ್ತಾ ಇರಲಿಲ್ಲ. ಕಾರ್ಗಳು, ಮೆಷಿನ್ಗಳ ಬಗ್ಗೆ ಮಾತನಾಡ್ತಾ ಇದ್ವಿ. ಹಾಗೆ ಮಾತನಾಡುವಾಗ ದಿನಪತ್ರಿಕೆಯಲ್ಲಿ ಕಾರುಗಳ ಬಗ್ಗೆ ಜಾಹೀರಾತುಗಳು ಬಂದಾಗ ಯಾವುದಾದರೂ ಹೊಸ ಮಾಡೆಲ್ಗಳು ಬಂದಿದೆಯೇ ಅಂತ ನೋಡ್ತೀನಿ. ನನಗೆ ಕೊಂಡುಕೊಳ್ಳಬೇಕು ಎನ್ನುವ ಆಸೆ ಇಲ್ಲ, ಆದರೆ ಯಾವ ಹೊಸ ಮಾಡೆಲ್ ಬರ್ತಿದೆ ಎನ್ನುವ ಆಸಕ್ತಿ ಇದೆ. ಕಾರ್ಗಳಲ್ಲಿ ಲೆದರ್ ಸೀಟ್, ವುಡ್ ಫಿನಿಶಿಂಗ್, ಪೇಂಟ್ಗಳು ಇಂಥದ್ದೆಲ್ಲ ಇರುತ್ತದೆ. ಇಂಜಿನ್ ಯಾವುದು, ಟ್ರಾನ್ಸ್ಮಿಷನ್ ಯಾವುದು, ಗೇರಿಂಗ್ ಸಿಸ್ಟಮ್ ಹೇಗಿದೆ, ಇದೆಲ್ಲವನ್ನು ನಾನು ನೋಡುತ್ತಾ ಇರುತ್ತೇನೆ. ಅಲ್ಲಿ ಏನೂ ಇರೋದಿಲ್ಲ, ಕೇವಲ ಲೆದರ್, ಪೇಂಟ್ ಮತ್ತು ಸ್ಟೀರಿಯೋ ಸಿಸ್ಟಮ್. ಇವುಗಳಿಂದ ಕಾರನ್ನು ಮಾಡಬೇಕಾಗಿಲ್ಲ.
ಇವುಗಳು ಲಿವಿಂಗ್ ರೂಮ್ನಲ್ಲಿ ಇರಬೇಕಾದವು. ಒಂದು ಕಾರ್ ಅಂದರೆ ಅದರ ಇಂಜಿನ್ ಯಾವುದು, ಟಾರ್ಕ್ ಎಷ್ಟು, ಟ್ರಾನ್ಸ್ಮಿಷನ್ ಯಾವುದು, ಗೇರಿಂಗ್ ಹೇಗಿದೆ, ಅವುಗಳು ಹೇಗೆ ಕೆಲಸ ಮಾಡುತ್ತವೆ, ಇನ್ನಿತರ ವಿಚಾರಗಳು. ಆದರೆ ಜನ ಯೋಚನೆ ಮಾಡುವುದು ಪೇಂಟ್ನ ಬಗ್ಗೆ. ಕಾರಣ ಏನಂದರೆ ಅವುಗಳಲ್ಲಿ ಹೊಳಪು ಎಷ್ಟಿದೆ, ಅಕ್ಕಪಕ್ಕದವರ ಕಣ್ಣುಗಳನ್ನು ಹೇಗೆ ಕುಕ್ಕುತ್ತದೆ ಎನ್ನುವುದು ಅಲ್ಲಿ ಮುಖ್ಯ. ಇದು ದುರಾದೃಷ್ಟ. ನಿಮ್ಮ ಜೀವನವನ್ನು ನೀವು ಹೀಗೆ ಮಾಡಿಕೊಂಡಿದ್ದೀರಾ. ನಿಮ್ಮ ಜೀವನ ನಿರ್ಧಾರ ಆಗುವುದೇ ಅಕ್ಕಪಕ್ಕದವರ ಅಭಿಪ್ರಾಯದಿಂದ. ಆ ವ್ಯಕ್ತಿಗಳು ನಿಮ್ಮ ಪಕ್ಕದ ಮನೆಯವರು ಅಥವಾ ಇನ್ಯಾರೇ ಆಗಿರಬಹುದು. ಒಟ್ಟಿನಲ್ಲಿ ಬೇರೆಯವರ ಅಭಿಪ್ರಾಯ ನಿಮ್ಮ ಜೀವನವನ್ನು ನಿರ್ಧಾರ ಮಾಡುತ್ತದೆ. ಇದಕ್ಕೆ ಕಾರಣ ಏನು ಅಂದರೆ, ನಿಮ್ಮ ಕಣ್ಣುಗಳು ತೆರೆದಿದ್ರೂ ಮುಚ್ಚಿದ್ದರೂ ನೀವು ನೋಡುತ್ತಾ ಇರುವುದು ಅದೇ ಪ್ರಪಂಚವನ್ನು. ನೀವು ಬದುಕಿನಲ್ಲಿ ಸಂಪಾದನೆ ಮಾಡಬೇಕಾಗಿರುವುದು ಇಷ್ಟು. ನಿಮ್ಮ ಲೆನ್ಸ್ ಕ್ಯಾಪ್ ಹಾಕಿದರೆ ನಿಮಗೆ ಪ್ರಪಂಚ ಇಲ್ಲವಾಗಬೇಕು, ಹೌದಲ್ವಾ? ಲೆನ್ಸ್ ಕ್ಯಾಪ್ ಹಾಕಿದಾಗ ನೀವು ಏನನ್ನೂ ನೋಡಬಾರದು. ಇದು ನಿಮ್ಮ ಜೀವನ. ನಿಮಗಾಗಿ ಬದುಕಿ, ಬೇರೆಯವರಿಗೋಸ್ಕರ ಬದುಕಬೇಡಿ. ಬೇರೆಯವರ ಅಭಿಪ್ರಾಯವನ್ನು ಕಟ್ಟಿಕೊಂಡು ನಿಮಗೆ ಏನೂ ಆಗಬೇಕಿಲ್ಲ. ಅವರವರ ಅಭಿಪ್ರಾಯ, ಅವರವರ ಯೋಚನೆ ಅವರಿಗೆ ಬಿಟ್ಟದ್ದು. ನಿಮ್ಮ ಜೀವನವನ್ನು ನೀವು ಸಾಗಿಸಿ, ಬೇರೆಯವರು ನಿಮ್ಮ ಜೀವನವನ್ನು ಸಾಗಿಸುವ ಹಾಗೆ ಆಗಬಾರದು. ನಿಮ್ಮ ಮನಸ್ಸನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳುವ ಪ್ರಯತ್ನ ಮಾಡಿದರೆ ಮನಸ್ಸಿನಲ್ಲಿ ಬೇಡದ ಯೋಚನೆಗಳು ಇನ್ನಷ್ಟು ಬರಲು ಶುರುವಾಗುತ್ತವೆ. ಮನಸ್ಸನ್ನು ಕಂಟ್ರೋಲ್ ಮಾಡಲು ಮುಂದಾಗಬೇಡಿ. ನಿಮ್ಮನ್ನು ನೀವು ಕಂಟ್ರೋಲ್ ಮಾಡಿ, ಮನಸ್ಸು ತಾನಾಗಿಯೇ ಸರಿ ಹೋಗುತ್ತದೆ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಆಧ್ಯಾತ್ಮ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ.